ಮಾಧ್ಯಮ ಮಿತ್ರರೇ, ರೋಟರಿ ಮಿತ್ರರೇ, ಆ, ನಾನು C A Devanand, district governor, Rotary ಜಿಲ್ಲೆ ಮೂವತ್ತೊಂದು ಎಂಬತ್ತೆರಡು. ನಮ್ಮ ರೋಟರಿ ಜಿಲ್ಲೆ ಮೂವತ್ತೊಂದು ಎಂಬತ್ತೆರಡು ಎರಡು ಸಾವಿರದ ಹದಿನಾರರಲ್ಲಿ ಮೂವತ್ತೊಂದು ಎಂಬತ್ತು ಅಂತೇಳಿ ನಾಲ್ಕು ಡಿಸ್ಟಿಕ್ನಿಂದ ಬೈಫರ್ಕೇಟ್ ಆಗಿತ್ತು. ಈಗ ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂಥ ನಮ್ಮ ಡಿಸ್ಟಿಕ್ ಆಗಿದೆ. ಈ ಜಿಲ್ಲೆಯಲ್ಲಿ ಎಂಬತ್ತೈದು ರೋಟರಿ ಕ್ಲಬ್ಗಳು ಈಗಾಗಲೇ ಇದೆ. ಇನ್ನೊಂದು ಎರಡು ಹೊಸ ರೋಟರಿ ಕ್ಲಬ್ ಕೂಡ ಇಲ್ಲಿ ಸೇರ್ಪಡೆ ಆಗಲಿಕ್ಕಿದೆ. ನಮ್ಮ ಜಿಲ್ಲೆಯಲ್ಲಿ ರೋಟರಿ ಸದಸ್ಯರ ಸಂಖ್ಯೆ ಸಾಧಾರಣ ಮೂರು ಸಾವಿರದ ಏಳ್ನೂರವರೆಗೆ ಇದೆ. ನಮ್ಮ ಅಂತಾರಾಷ್ಟ್ರೀಯ ರೋಟರಿ ಅನ್ನೋದು ಸಾವಿರದ ಒಂಬೈನೂರ ಐದರಲ್ಲಿ ಅಮೇರಿಕದಲ್ಲಿ ಹುಟ್ಟಿದ್ದು. ಈಗ ಸಾಧಾರಣ ಇನ್ನೂರ ಇಪ್ಪತ್ತಕ್ಕೂ ಮಿಕ್ಕಿ ರಾಷ್ಟ್ರಗಳಲ್ಲಿ ಮೂವತ್ತ ಆರು ಸಾವಿರದ ಐನೂರ ಎಪ್ಪತ್ತಾರು ರೋಟರಿ ಕ್ಲಬ್ಬುಗಳ ಮುಖಾಂತರ ಹನ್ನೆರಡು ಲಕ್ಷಕ್ಕೂ ಮಿಕ್ಕಿ ರೋಟರಿ ಸದಸ್ಯರ ಮುಖಾಂತರ ರೋಟರಿ ಮನುಕುಲದ ಸೇವೆಯನ್ನು ಮಾಡ್ತಾ ಇದೆ. ನಮ್ಮ ಮುಖ್ಯ ಧ್ಯೇಯಗಳಲ್ಲಿ ನಾವು ಜನರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಹೊಂದಿದ್ದೇವೆ, ಹಾಗೆ ಯುವ ಜನರ ಶಿಕ್ಷಣದ ಬಗ್ಗೆ ಕಾಳಜಿಯನ್ನು ಹೊಂದಿದ್ದೇವೆ, ಹಾಗೂ ನಮ್ಮ ಪರಿಸರದ ಬಗ್ಗೆ ನಾವು ಹೆಚ್ಚಿನ ಆ, ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ರೋಟರಿಯ ಈ ಮುಖ್ಯ ಧ್ಯೇಯಗಳನ್ನು ನಾನು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಿಲ್ಲಾ ಗವರ್ನರ್ ಆಗಿ ನಾಲ್ಕು ಜಿಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇನೆ. ಅದರಲ್ಲಿ ಮೊ- ಮೊದಲನೇದಾಗಿ ಆರೋಗ್ಯ ಮತ್ತು ಸ್ವಚ್ಛತಾ ಜಾಗೃತಿ ಕಾರ್ಯಕ್ರಮ, ಎರಡನೇದಾಗಿ ಶಿಕ್ಷಣ ಮತ್ತು ಕಾನೂನು ಜಾಗೃತಿ ಕಾರ್ಯಕ್ರಮ, ಮೂರನೇದಾಗಿ ಹಸಿರು ಮತ್ತು ನೀರು ಜಾಗೃತಿ ಕಾರ್ಯಕ್ರಮ, ನಾಲ್ಕನೇದಾಗಿ ರೋಡ್ ಸೇಫ್ಟಿ ಅವೇರ್ನೆಸ್. ಇದು ನಾಲ್ಕು ನಾವು ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗುವ ರೀತಿಯಲ್ಲಿ ಅವರ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ನಮ್ಮ ಎಲ್ಲ ಈ ಎಂಬತ್ತೈದು ಕ್ಲಬ್ಬುಗಳ ಮುಖಾಂತರ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕ್ಲಬ್ಬಿನವರು ಈ ನಾಲ್ಕು ಡಿಸ್ಟಿಕ್ ಪ್ರಾಜೆಕ್ಟ್ಸನ್ನು ಕೈಗೆತ್ತಿಕೊಂಡು ಅವರವರ ಪರಿಸರದಲ್ಲಿ ಅವರವರ ಅವಶ್ಯಕತೆಗೆ ಸರಿಯಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಇದರೊಟ್ಟಿಗೆ ನಮಗೆ ಆ, ಅಂಗಸಂಸ್ಥೆಗಳಾದಂಥ ಇಂಟ್ರ್ಯಾಕ್ಟ್ ಕ್ಲಬ್ಗಳಿವೆ. ಇದರು ಇದಕ್ಕೆ ಹನ್ನೆರಡರಿಂದ ಹದಿನೆಂಟು ವರ್ಷದ ವಯಸ್ಸಿನ ಯುವ ಜನರು ಸೇರ್ಪಡೆ ಆಗ್ತಾರೆ. ಹಾಗೆ ರೋಟ್ರ್ಯಾಕ್ಟ್ ಕ್ಲಬ್ ಅಂತ ಹೇಳಿ ಇದೆ. ಅದು ಹದಿನೆಂಟರಿಂದ ಮೂವತ್ತು ವರ್ಷದವರೆಗಿನ ಆ, ಯುವ ಜನರನ್ನು ಸೇರ್ಪಡೆ ಮಾಡಿದ್ದಾವೆ. ಆ ಮೂವತ್ತು ವರ್ಷವನ್ನು ಈಗ ಇತ್ತೀಚಿನ ದಿನಗಳಲ್ಲಿ ಅದನ್ನು ಎಷ್ಟು ಬೇಕಾದರೂ ವರ್ಷದವರೆಗೆ ಅಂತ ಹೇಳಿ ನಾವು ಓಪನ್ ಮಾಡಿ ಇಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಆರ್ ಸಿ ಸಿ ಅಂತ ಹೇಳಿದೆ, ರೋಟರಿ ಕಮ್ಯುನಿಟಿ ಕಾರ್ಪ್ಸ್ ಅಂತ ಹೇಳಿ, ಅದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೋಟರಿಯ ಕಾರ್ಯಕ್ರಮಗಳನ್ನು ಅಲ್ಲಿಯ ಜನರಿಗೋಸ್ಕರ ರೋಟರಿಯ ಸದಸ್ಯರೊಟ್ಟಿಗೆ ಸೇರಿಕೊಂಡು ಅಥವಾ ಅವರದ್ದೇ ಆದ ಒಂದು ಕಾರ್ಯಕ್ರಮಗಳನ್ನು ಅಲ್ಲಿ ಹಮ್ಮಿಕೊಳ್ಳುವಂಥ ಒಂದು ಕೆಲಸವನ್ನು ಆರ್ ಸಿ ಸಿ ಅವರು ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಸೇವಾ ಕಾರ್ಯಕ್ರಮಗಳಲ್ಲಿ ರೋಟರಿಯವರು ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಈಗಾಗಲೇ ನಾವು ಸಾಲು ಮರದ ತಿಮ್ಮಕ್ಕ ಒಂದು ಟ್ರೀ ಗಾರ್ಡನ್ಗೆ ಹೋಗಿದ್ದೇವೆ. ಅದನ್ನು ಹೌದು, ಹುಲ್ಲುಮಕ್ಕಿ. ಆಮೇಲೆ ನಮ್ಮ ಒಂದು ಚಿತಾಗಾರಕ್ಕೂ ಕೂಡ ಹೋಗಿದ್ದೇವೆ. ಅಲ್ಲಿ ಚಿತಾಗಾರದಲ್ಲಿ ಹಿಂದೂ ರುದ್ರಭೂಮಿ, ಅಲ್ಲಿ ಕೂಡ ಜನರಿಗೋಸ್ಕರ ಆ ಒಂದು ಕಟ್ಟಡವನ್ನು ಎರಡು ಸಾವಿರದ ಮೂರರಲ್ಲೇ ರೋಟರಿಯ ಮುಖಾಂತರ ಅಲ್ಲಿ ಸ್ಥಾಪನೆ ಆಗಿತ್ತು. ಇವಾಗಲೂ ಕೂಡ ಅದನ್ನು ಚೆನ್ನಾಗಿ ಒಳ್ಳೆಯ ಸ್ವಚ್ಛತೆಯಿಂದ ಅದನ್ನು ರಕ್ಷಿಸಿಕೊಂಡು ಬರ್ತಾ ಇದ್ದಾರೆ. ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನು ನಾವು ರೋಟರಿಯವರು ನೀಡ್ತಾ ಇದ್ದೇವೆ. ಅಲ್ಲಿ ಕೂಡ ಇವತ್ತೊಂದು ಸೌದೆಯ ಒಂದು ಉಗ್ರಾಣವನ್ನು ಉದ್ಘಾಟಿಸಿ ನಾನು ಬಂದಿದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಕಾಲೇಜಿಗೆ ಬೇಕಾದಂಥ ಒಂದು ಜನಜಾಗೃತಿ ಒಂದು ನಾಮಫಲಕವನ್ನು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂದರೆ ಮಕ್ಕಳೆಲ್ಲ ಆಡ್ತಾ ಇರುವಂಥ ಒಂದು ಪರಿಸರದಲ್ಲಿ ಯಾವುದೇ ಒಂದು ದುಶ್ಚಟ, ಮದ್ಯ ವ್ಯಸನ ಇರ್ಬೋದು ಮತ್ತು ಯಾವುದೂ ಕೂಡ ಅಲ್ಲಿ ಆಗದ ರೀತಿಯಲ್ಲಿ ಒಂದು ಅದಕ್ಕೆ ಒಂದು ಜಾಗೃತಿಯಾಗಿ ಒಂದು ಅವೇರ್ನೆಸ್ ಟೈಪ್ನಲ್ಲಿ ಒಂದು ನಾಮಫಲಕವನ್ನು ಅಲ್ಲಿ ಉದ್ಘಾಟನೆಯನ್ನು ಮಾಡಿಸಿದ್ದೇನೆ. ಇದೆಲ್ಲ ನಾವು ರೋಟರಿಯವರು ಹಮ್ಮಿಕೊಳ್ಳುವಂಥ ಒಂದು ಕಾರ್ಯಕ್ರಮ. ನಿಮಗೆ ಇನ್ನು ಹೆಚ್ಚಿನ ಒಂದು ಏನಾದರೂ ಹಾಂ ನಮ್ಮಲ್ಲಿ ಟಿ ಆರ್ ಎಫ್ ಅಂತ ಇದೆ, the Rotary foundation. ಅದರ ಮುಖಾಂತರ ಕೂಡ ಗ್ಲೋಬಲ್ ಗ್ರ್ಯಾಂಟ್ಗಳು ಆಗ್ತದೆ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಅಂದರೆ ನಮ್ಮಲ್ಲಿ ಮೂವತ್ತು ಸಾವಿರ ಡಾಲರ್ ಅಂತ ಹೇಳ್ತೇವೆ. ಅಂದರೆ ಸಾಧಾರಣ ಇಪ್ಪತ್ತೈದು ಲಕ್ಷಕ್ಕೂ ಮಿಕ್ಕಿದ ಸಮಾಜಕ್ಕೆ ಬೇಕಾದಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆ ಗ್ಲೋಬಲ್ ಗ್ರ್ಯಾಂಟಿನ ಮುಖಾಂತರ ನಾವು ಅದನ್ನು ಮಾಡ್ತೇವೆ. ಅದು ಆ ಗ್ಲೋಬಲ್ ಗ್ರ್ಯಾಂಟ್ ಅನ್ನೋದು ರೋಟರಿ ಸದಸ್ಯರೇ ಕೊಟ್ಟಂಥ ಹಣದಿಂದ ಅದು ಗ್ಲೋಬಲ್ ಗ್ರ್ಯಾಂಟಿನ ಫಂಡ್ ಆಗಿರ್ತದೆ. ಜಗತ್ತಿನಾದ್ಯಂತ ಎಲ್ಲ ದೇಶದವರು ಅದಕ್ಕೆ ಕಾಂಟ್ರಿಬ್ಯೂಷನನ್ನು ಮಾಡ್ತಾರೆ. ಅಲ್ಲಿಂದ ನಮಗೆ ಬೇಕಾದಂಥ, ನಾವು ನಮ್ಮ ಭಾರತ ದೇಶದಿಂದ ಎಷ್ಟು ಗ್ಲೋಬಲ್ ಗ್ರ್ಯಾಂಟಿಗೆ ಹಣವನ್ನು ನಾವು ಟಿ ಆರ್ ಎಫಿಗೆ ಕೊಡ್ತೇವೆ, ಅದಕ್ಕಿಂತಲೂ ಜಾಸ್ತಿ ಹಣ ನಾವು ಅಲ್ಲಿಂದ ನಾವು ಪಡೆದುಕೊಳ್ತೇವೆ. ನಮ್ಮ ದೇಶಕ್ಕೆ ನಾವು ಹೆಚ್ಚಿಗೆ ಆ ಗ್ಲೋಬಲ್ ಗ್ರ್ಯಾಂಟಿನ ಹಣವನ್ನು ಉಪಯೋಗಿಸಿ ಇಲ್ಲಿಯ ಜನರ ಒಂದು ಅಭ್ಯುದಯಕ್ಕೆ ನಾವು ಅದನ್ನು ಉಪಯೋಗಿಸ್ತಾ ಇದ್ದೇವೆ. ಯಾಕೆಂದರೆ ಈಗಾಗಲೇ ಡೆವಲಪ್ ಆದಂಥ ದೇಶಗಳಲ್ಲಿ ಅದರ ಅವಶ್ಯಕತೆ ಇರುವುದಿಲ್ಲ, ಆದರೆ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಆದರೆ ನಮ್ಮಂಥ ದೇಶದಲ್ಲಿ ಅದರ ಅವಶ್ಯಕತೆ ಇದೆ, ಕಾಂಟ್ರಿಬ್ಯೂಟು ಮಾಡ್ತೇವೆ. ಜಗತ್ತಿನಲ್ಲಿ ಕಾಂಟ್ರಿಬ್ಯೂಷನ್ ಮಾಡೋದ್ರಲ್ಲಿ ನಮ್ಮದು ಎರಡನೇ ಸ್ಥಾನ. ಅಮೇರಿಕ ಬಿಟ್ಟರೆ ಟಿ ಆರ್ ಎಫ್ ಅಂದರೆ the Rotary ಫೌಂಡೇಶನ್ಗೆ ಡೊನೇಷನನ್ನು ಕೊಡುವ ಎರಡನೇ ಅತ್ಯಂತ ಹೆಚ್ಚಿನ ಮೊತ್ತವನ್ನು ಕೊಡುವಂಥ ರಾಷ್ಟ್ರ ಇದೆ, ಅದು ಭಾರತ. ನಮ್ಮ ನಂತರ ಜಪಾನು, ಜರ್ಮನಿ ಇವರೆಲ್ಲ ಕೊಡ್ತಾ ಇದ್ದಾರೆ, ಕೊರಿಯಾದವರು. ಅಂದರೆ ನಾವು ಕೊಡುವುದರಲ್ಲೂ ನಾವು ಈಗ ಹಿಂದೆ ಇಲ್ಲ, ಪಡೆದುಕೊಳ್ಳುವುದರಲ್ಲೂ ಕೂಡ ನಾವು ಅದೇ ರೀತಿಯಲ್ಲಿ ನಾವು ಪಡೆದುಕೊಳ್ತೇವೆ. ಅದನ್ನೆಲ್ಲ ಇಲ್ಲಿಯ ಪರಿಸರದಲ್ಲಿ ಕೂಡ,
ಬಾಳೆಹೊನ್ನೂರು ಡಯಾಲಿಸಿಸ್ ಘಟಕ ಮಾಡಿದೆ. ಇಲ್ಲಿ ಬ್ಲಡ್ ಬ್ಯಾಂಕ್ ಅದು ನಮ್ಮ
ಹಾಂ ಇಲ್ಲಿಯ ಒಂದು ಝೋನ್ನಲ್ಲಿ, ಝೋನ್ ಸಿಕ್ಸ್ನಲ್ಲಿ ಬಾಳೆಹೊನ್ನೂರಿನಲ್ಲಿ blood bank, dialysis centre dialysis ಸೆಂಟರನ್ನು ನಾವು ಗ್ಲೋಬಲ್ ಗ್ರಾಂಟಿನ ಮುಖಾಂತರ ಮಾಡಿದ್ದೇವೆ.
dialysis
ಹಾಗೆಯೇ ಸಾಗರದಲ್ಲಿ ಬ್ಲಡ್ ಬ್ಯಾಂಕ್ ಆಗಿದೆ, ಶಿವಮೊಗ್ಗದಲ್ಲಿ ಬ್ಲಡ್ ಬ್ಯಾಂಕ್ ಆಗಿದೆ.
ಶಿವಮೊಗ್ಗದಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಇದೆ, ಅದು ಮದರ್ ಬ್ಲಡ್ ಬ್ಯಾಂಕ್ ರೋಟರಿ.
ಹಾಂ
ಇಲ್ಲಿ ಕೊಪ್ಪದಲ್ಲಿ
ನಮ್ದು ನಮ್ಮ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ ಇದೆಯಲ್ಲ, ಅದ್ರದ್ದು
ಹೌದು ಹೌದು
ದಶರಥ
mother blood bank is Rotary, Rotary Shivamogga.
ಹೌದು ಹೌದು
Balehonnur dialysis ಘಟಕದಿಂದ ಅಲ್ಲಿ ಪರಿಸರ, ಅಲ್ಲಿಯ ಸುತ್ತಮುತ್ತಲ ಇಲ್ಲಿ ಕೊಪ್ಪದವ್ರ ಸುತ್ತಮುತ್ತಲ ಜನರಿಗೆ ಹೆಚ್ಚು ಕಡಿಮೆ nearly more than fifty lakhs ಬರ್ತದೆ. ಯಾಕಂದರೆ ಮಿನಿಮಮ್ ಅಂತ ಹೇಳಿದ್ರು ಐದು ಸಾವಿರ ರೂಪಾಯಿ ಡಯಾಲಿಸಿಸ್ಗೆ ಹೋಗುತ್ತೆ. ಅಲ್ಲಿ ಬರೀ ಸಾವಿರದ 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 ಐನೂರು ರೂಪಾಯಿ ಸಾವಿರದ ರೂಪಾಯಿ ಡಯಾಲಿಸಿಸ್ ಮಾಡ್ತಾರೆ. ಅಲ್ಲಿ ಮಿನಿಮಮ್ ಏನು ಎಕ್ಸ್ಪೆನ್ಸ್ ಬರ್ತೋ ಅಷ್ಟಕ್ಕೆ ಮಾತ್ರ. ಅದು ತುಂಬ ಸುತ್ತಮುತ್ತಲ ಹಾಂ ಅಲ್ಲಿ ಅಲ್ಲಿ ಮಾಡಿದ್ದು, ಅದು ನಮ್ಮ ರೋಟರಿಯಿಂದ ಮಾಡಿದ್ದು ಮಾಡಿದ್ದು ಅದು ಗ್ಲೋಬಲ್ ಗ್ರಾಂಟ್
ಅದನ್ನು ನೀವು ಸರ್ಕಾರಿ ಹಾಸ್ಪಿಟಲಲ್ಲಿ ಅದನ್ನು ರೋಟರಿಯಿಂದ ಮಾಡಿದ್ರು.
ಚೆನ್ನಾಗಿದೆ.
ಇಲ್ಲಿ ಏನೇನು ಸೇವಾ ಕಾರ್ಯ ಮಾಡಿದ್ದೀರಿ ಲಾಸ್ಟ್ ಇಯರ್
ಅಲ್ಲ ಸರ್, ಈಗ ಒಂದು ಎರಡ್ ಸಾವಿರದ ಇಪ್ಪತ್ತು
ನಿಮ್ಮ ಕ್ಲಬ್ಬಿನ ಮುಖಾಂತರ ಏನೆಲ್ಲ ಆಗಿದೆ? ಹ್ಞೂ
ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಏನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಅದೇ
ಎರಡು ಸಾವಿರದ
ಇಪ್ಪತ್ತೈದು
ಇಪ್ಪತ್ತೈದು ಈ ವರ್ಷ ಏನ್ ಕಾರ್ಯಕ್ರಮಗಳನ್ನ
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು
ಈಗ ಈಗ
ಹಮ್ಮಿಕೊಂಡಿದ್ದೀರಾ?
ಕೌ ಸೇವಿಂಗ್ ಪ್ರಾಜೆಕ್ಟ್ ಅಂತ ದನಗಳೆಲ್ಲ ಈಗ ನಮ್ದು ನಮ್ದು ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ ಅಲ್ಲಿ ಟ್ರಾಫಿಕ್ ಅವೇರ್ನೆಸ್ ಅಂತಿದೆ. ಅದಕ್ಕೆ ಅದಕ್ಕೆ ಪೂರ್ವಕವಾಗಿ ಏನ್ ಮಾಡ್ತಿದ್ವಿ, ಕೌ ಸೇವಿಂಗ್ ಪ್ರಾಜೆಕ್ಟ್ ಅಂತ ಈಗ ದನಗಳಲ್ಲಿ ಓಡಾಡ್ತಾವಲ್ಲ ಅವಕ್ಕೆಲ್ಲ ಒಂದು ರಿಫ್ಲೆಕ್ಟರ್ ಹಾಕ್ತಾ ಇದ್ದೀವಿ. ಇವತ್ತು ಅದನ್ನ ಗವರ್ನರ್ ಅವರು ಇನಾಗ್ರೇಟ್ ಮಾಡ್ತಾರೆ. ಅದನ್ನೆಲ್ಲ ರಿಫ್ಲೆಕ್ಟರ್ ಹಾಕಿದ್ರೆ ಆ ದನಗಳಿಗೆ ಆಕ್ಸಿಡೆಂಟ್ ಆಗೋದು ಕಮ್ಮಿ ಮಾಡುತ್ತೆ.
ವೆಹಿಕಲ್ಸ್
ಹಾಂ
ಅದೊಂದಿದೆ.
ಕುತ್ತಿಗೆ ಕುತ್ತಿಗೆ ಹಾಕ್ತಿರುತ್ತೆ,
ರಾತ್ರಿ ರಾತ್ರಿ ಹೊತ್ತು ರಾತ್ರಿ ಹೊತ್ತು ತಿರುಗುವಂಥ ದನಗಳು, ಬೀಡಾಡಿ ದನಗಳು,
ರೋಡಲ್ಲಿ ಮಲಗಿದ್ರೆ ಅದು ರಿಫ್ಲೆಕ್ಟ್ ಆಗುತ್ತೆ.
ಹಾ
ಈಗಾಗಲೇ ಒಂದು ಉತ್ತಮವಾದ ಕಾರ್ಯಕ್ರಮ ಇದರಲ್ಲಿ ಹಿಂದೂ ಭೂಮಿಯಲ್ಲಿ ಮಾಡಿ ಸುಮಾರು ಮೂವತ್ತೈದು
ತ್ರೀ ಲ್ಯಾಕ್ಸ್
ಮೂರು ಲಕ್ಷ
ಅಂದರೆ ಮಳೆಗಾಲದಲ್ಲಿ ಕಟ್ಟಿಗೆಗಳು ಭಾರಿ, ಈಗಾಗ ಕಟ್ಟಿಗೆ ಸಿಗುತ್ತೆ, ಮಳೆಗಾಲಕ್ಕೆ ಹೆಚ್ಚು ಆಗುತ್ತೆ. ಅದು ಸ್ಟಾಕ್ ಇರುವಂಥದ್ದು ಒಂದು
ಸುವರ್ಣ ಶೆಟ್ಟಿಯವರು.
ಉಗ್ರಾಣ,
ಅದಾದ್ಮೇಲೆ
ಅದು ನಮ್ಮ ರೋಟರಿ ಮೆಂಬರ್ ಮುಖಾಂತರ
ಗೋಡೌನ್, ಉಗ್ರಾಣ.
ಮತ್ತೆ ಇನ್ನೊಂದು district project education and law ಅಂತ, ಅದರಲ್ಲಿ ಸ್ಕೂಲ್ ಮಕ್ಕಳಿಗೆ ಶಾರದಾ ವಿದ್ಯಾಮಂದಿರದಲ್ಲಿ ಬೆಡ್ ಇರಲಿಲ್ಲ, ಅವ್ರಿಗೆ ಕೈ ತೊಳೆಯೋದು ಮಳೆಗೆ ಶೀಟು ಇರಲಿಲ್ಲ, ಶೀಟು ಹಾಕಿ ಅದ್ರ ಜೊತೆಗೆ ಫ್ಲೋರ್ಗೆ ಕಾಂಕ್ರೀಟ್ ಬೆಡ್ ಹಾಕಿದ್ದೀವಿ.
ಶಾರದಾ ವಿಜಯಮ್ಮ
ಹಾಂ, ಮತ್ತೆ ಅವ್ರಿಗೆ ಬ್ಲಡ್ ಗ್ರೂಪ್ ಇನ್ನೂ ಮಾಡಿರಲಿಲ್ಲ, ಅದು ವ್ಯವಸ್ಥೆನೂ
ಅಲ್ಲ ಅಂದ್ರೆ ಈ ವರ್ಷ ಈ ವರ್ಷ ಆಗಿದೆ. ಈ ವರ್ಷ ಮುಂದೆ ಏನ್ ಮಾಡ್ತೀರಾ?
ಆ ಮುಂದೆ ಅದೇ ಈಗ ಕೌ ಹೇಳಿದ್ನಲ್ಲ
ಮುಂದೆ
ಮಾಡ್ತಿದ್ರು.
ಅದು ಜೂನರಿಗೆ
ಮುಂದೆ
ಅಲ್ಲ, ಆಲ್ರೆಡಿ ಆಗಿರುತ್ತೆ.
ಜೂನರಿಗೆ
ಆಗಿರುತ್ತೆ.
ಈಗ ಈಗ
ಜೂನರಿಗೆ
ಮಾರ್ಚ್ ಇಂದ ಮಾರ್ಚ್ ನಂತರ ಮಾರ್ಚ್ ಡಿಸೆಂಬರ್ ಆಗುತ್ತೆ, ಏನ್ ಮಾಡ್ತೀರಾ?
ಒಂದೆರಡು ಮೂರು ಶಾಲೆಗಳಿಗೆ ಒಂದೆರಡು ಒಂದು ಎರಡು ಮೂರು ಶಾಲೆಗಳಿಗೆ ಕುಡಿಯೋ ನೀರಿಂದು ಡ್ರಿಂಕಿಂಗ್ ವಾಟರ್ ಕೊಡಬೇಕು ಅಂತಿದೆ.
ಜೂನರಿಗೆ ಜೂನರಿಗೆ ಇವರ ಪೀರಿಯಡ್ ಜೂನ್ ಮೂವತ್ತಕ್ಕೆ ಎಂಡ್ ಆಗುತ್ತೆ.
ಸೆಲೆಕ್ಟ್ ಮಾಡಿದೀವಿ ಒಂದು ಎರಡು ಮೂರು ಶಾಲೆಗಳನ್ನು, ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ. ಜೊತೆಗೆ
ಶಾಲೆ ಮಕ್ಕಳಿಗೆ
ಆಮೇಲೆ ಒಂದು ಇವತ್ತು ಸಂಜೆ ಆ, ನಮ್ದು ಸಭಾ ಕಾರ್ಯಕ್ರಮ, ಅದರಲ್ಲಿ ಹಾಸನ್ನಿಂದ ನಮ್ಮ ಕ್ಲಬ್ನ ಮೆಂಬರ್ ಅಂತ ಮೋಹನ್ ಅಂತೇಳಿ ನಮ್ಮ ರೋಟರಿ ಮೆಂಬರ್ ಹಾಸನ್ ಅವರು ಅವರು ನಮಗೊಂದು ಆಕ್ಸಿಜನ್ ಕಿಟ್ ಕೊಟ್ಟೆ ಸುಮಾರು ಒಂದು ಮೂವತ್ತೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ
ಅದು ನಿರಂತರ ಪ್ರಾಜೆಕ್ಟ್,
Concentration concentration
concentration
oxygen
oxygen concentration
oxygen concentrate ಅದನ್ನು ನಾವು ಇವತ್ತು
ಪೇಷಂಟ್ಸ್ಗೆ
ಹಾಂ ಪೇಷಂಟ್ಗಳಿಗೆ.
ಆ, ಬಸವಾನಿಯ ರಾಮಶರ್ಮ ಸೇವಾ ಟ್ರಸ್ಟ್ ಇದೆಯಲ್ಲ, ಅದಕ್ಕೆ ಕೊಡ್ತಾ ಇದ್ದೀವಿ.
ಉಸಿರಾಟಕ್ಕೆ ತೊಂದರೆ ಆದ್ರೆ
ಮಹಿಳೆಯರ ಮಾತೆಯರ ಸೇವಾಶ್ರಮ
ಬಸವಾನಿ
ಇವತ್ತು ಜಿಲ್ಲಾ ಗವರ್ನರ್ ಭೇಟಿ ನೀಡಿದ
ಬಸವಾನಿ.
ಬಸವಾನಿ ಬಸವಾನಿ
ಸಂದರ್ಭದಲ್ಲಿ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ ತಾಲೂಕಿನಲ್ಲಿ?
ಎಲ್ಲಿ?
ಜಿಲ್ಲಾ ಗವರ್ನರ್ ಇವತ್ತು ಭೇಟಿ ನೀಡಿದಾರಲ್ಲ, ಈ ಸಂದರ್ಭದಲ್ಲಿ ಏನು ಕಾರ್ಯಕ್ರಮ?
ಹೌದು, ಇವತ್ತು ಬೆಳಿಗ್ಗೆ ಅವರು ಬಂದ ತಕ್ಷಣ ಅವ್ರು welcome ಮಾಡಿ ನಮ್ಮ ಹುಲ್ಮಕ್ಕಿ ಸಾಲ್ಮತಿ ತಿಮ್ಮಕ್ಕ ಉದ್ಯಾನವನಕ್ಕೆ ಭೇಟಿ. ಅಲ್ಲಿಂದ ಹಿಂದೂ ರುದ್ರಭೂಮಿಲಿ ನಮ್ಮ ಕ್ಲಬ್ ಮೆಂಬರ್ ಸುಬ್ರಹ್ಮಣ್ಯ ಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ಮೂರು ಲಕ್ಷ ವೆಚ್ಚದಲ್ಲಿ ಒಂದು ಸೌದೆ ದಾಸ್ತಾನು ಕೊಠಡಿ ಉದ್ಘಾಟನೆ ಮಾಡಿದ್ವಿ. ಅಲ್ಲಿಂದ ಕಾಲೇಜು ಕ್ರೀಡಾಂಗಣದಲ್ಲಿ ಸ್ವಲ್ಪ ಈ ರಾತ್ರಿ ಹೊತ್ತಲ್ಲಿ ಈ ಮದ್ಯಪಾನ ಮಾಡೋದು ಅಥವಾ ಅದರ ಕವರ್ಗಳು ವೇಸ್ಟ್ ಬಿಸಾಕೆಲ್ಲ ಮಾಡ್ತಾರೆ, ಅದಕ್ಕೊಂದು ಸೈನ್ ಬೋರ್ಡ್ ಹಾಕಿದ್ದೀವಿ. ಅದ್ರ ಜೊತೆಗೆ ಮಧ್ಯಾಹ್ನ ಈಗ ನಮ್ಮ ಕ್ಲಬ್ ಇದರಲ್ಲಿ ಒಂದು ವೃಷಮನೆ ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಒಂದು ಮನೆಗೆ ಸ್ವಲ್ಪ ಹಣವನ್ನು ಕೊಡ್ತಾರೆ ಮನೆ ರಿಪೇರಿಗೆ. ಜೊತೆಗೆ ಸೂರ್ಯ ದೇವಸ್ಥಾನ ಒಂದು ಸ್ಕೂಲಿಗೆ ಈ ಹೊರ ರಾಜ್ಯದಿಂದ ಬಂದ ಮಕ್ಕಳಲ್ಲಿ ಅಸ್ಟೇಟಲ್ಲಿ ಇದ್ದಾರೆ, ಆ ಮಕ್ಕಳು ಓದ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ಸುಖೇಶ್ ಅವರ ನೇತೃತ್ವದಲ್ಲಿ ಒಂದು ಪರ್ಮನೆಂಟ್ ಆಟೋ ಮಾಡಿದ್ದೀವಿ ಪ್ರಾಜೆಕ್ಟ್, ಅದಕ್ಕೆ ಹಣ ಸಹಾಯವನ್ನು ಕೂಡ ಇವತ್ತು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಆಕ್ಸಿಜನ್ ಪ್ಲಾಂಟ್ ಅನ್ನು ಕೊಡ್ತಾ ಇದ್ದೇವೆ.
ಕೌ ಪ್ರಾಜೆಕ್ಟ್.
ಹಾ, ಕೌ ಪ್ರಾಜೆಕ್ಟ್ ಅನ್ನು ಮಾಡ್ತೀವಿ. ಹಾ, ಮತ್ತೆ ಒಂದು ಸಾಧಕರಿಗೆ ಮೂರು ಜನಕ್ಕೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದು ಸುಮಾರು ನಮಗೆ ಸಿದ್ದರಮಠದಲ್ಲಿ ಒಬ್ಬರು ಲೇಡಿ ಸಿಕ್ಕಿ ಸುಮಾರು ಎಂಟುನೂರು ಹತ್ತು ವರ್ಷದಿಂದ ಎಂಟುನೂರು ಡೆಲಿವರಿ ಮಾಡಿಸಂತ ಒಬ್ಬರು ಲೇಡಿ ಅಜ್ಜಿ ಸಿಕ್ಕಿದ್ರು, ಅವರಿಗೆ ಇವತ್ತು ಸನ್ಮಾನ, ಅದೊಂದು ವಿಶೇಷ. ಅದ್ರ ಜೊತೆಗೆ ಮುಕ್ತಿ ವಾಹಿನಿ ಡ್ರೈವರ್ ಇದ್ದಾರೆ ನಮ್ಮ ಕೊಪ್ಪದಲ್ಲಿ, ನಮಗ್ ಗೊತ್ತಿರುವಂಗೆ ಅವರು ಎಷ್ಟೊತ್ತಿಗೆ ನೀವು ಕರೆದ್ರು ಬಂದು ಜನನ ಎಲ್ಲಿ ತಲುಪಿಸ್ಬೇಕು ಆ ಡೆಡ್ ಬಾಡಿನ ತಲುಪಿಸ್ ಆ, ವಿಜಯ್ ಅಂತ ಹೇಳಿ ಅವರಿಗೆ ಒಂದು ಸನ್ಮಾನ ಮಾಡ್ಬೇಕು ಅಂತಿದ್ವಿ.
ಸೂರಿಗಿತ್ತಿ ಯಾರದು ಹೆಸರು?
ಜೊತೆಗೆ ಇಲ್ಲೊಂದು ನಲವತ್ತು ವರ್ಷದ ಜೋಗಿ ಸರ್ ಒಂದೊಂದು ಪುಟ್ಟ ಗ್ರಾಮದಲ್ಲಿ ಒಬ್ರು ಈ ಕತ್ತಿ ಎಲ್ಲ ರೈತರಿಗೆ ಮಾಡಿ ಕೊಡ್ತಾ ಇದ್ದಾರೆ, ತುಂಬಾ ಚೀಪ್ ಅಲ್ಲಿ, ತುಂಬಾ ಇದರಲ್ಲಿ ಅವರಿಗೆ ಒಂದು ಗೌರವಿಸ್ಬೇಕು ಅಂತ ಮಾಡಿದ್ವಿ.
ಈ ಶ್ರಮಜೀವಿ ಪುರಸ್ಕಾರ
ಏನಂದ್ರೆ
ವೃತ್ತಿ ವೃತ್ತಿಪರ ಸೇವಾ ಸಾಧಕರಿಗೆ ಸನ್ಮಾನ.
ಹೌದು ಹೌದು.
ಒಂದಿದೆ, ಒಂದು ಸರ್ತಿ ಮಾಡಿ.
ಏನಂದ್ರೆ.
ಹೌದು.